ಹೆತ್ತ ತಾಯಿಯನ್ನು ನೀವು ನಿಜವಾಗಿಯೂ ಪ್ರೀತಿಸುವುದೇ ಆದರೆ ಜಗದಂಬೆಯನ್ನು ಕೋಟಿ ಪಾಲು ಹೆಚ್ಚು ಪ್ರೀತಿಯಿಂದ ನೀವು ಪ್ರೀತಿಸಬೇಕು. ವಾತ್ಸಲ್ಯಮಯಿ ಮಮತೆಯ ಮೂರ್ತಿ ತಾಯಿ ಅಮ್ಮ ಕೃಪೆದೋರಮ್ಮ. ಯಾಕಂದರೆ ಹೆತ್ತ ತಾಯಿಗೆ ಮಾತೃವಾತ್ಸಲ್ಯವನ್ನು ಬಳುವಳಿಯಾಗಿ ನೀಡುವವಳೇ ಜಗಜ್ಜನನಿ. ಆಧುನಿಕ ಯುಗದಲ್ಲಿ ಯೋಚನೆ ಮಾಡಿ, ಒಲಿದರೆ ನಾರಿ ಮುನಿದರೆ ಮಾರಾಮಾರಿ. ಈಗ ಯಾವ ಸ್ಥಿತಿ ಬಂದಿಗೆ ಎಂದರೆ, ಬಾಡಿಗೆ ಮಗುವಿಗೆ ಎಷ್ಟು ಹಣ ಬೇಕಾದರೂ ಕೊಡುತ್ತೇವೆ, ಹೆತ್ತು ಕೊಡುವಿರಾ ಎಂದು ಕೇಳುತ್ತಾರೆ. ಯೋಚನೆ ಮಾಡಿ, ಬಂಜೆ ಎಂಬ ದೂಷಣೆಯಿಂದ ನಾನು ಪಾರಾಗಬೇಕು, ನಂಗೊಂದು ಮಗು ಬೇಕು. ಆದರೆ ಹಿಂದಿನವರು ಧಾರ್ಮಿಕ ವಿಧಿವಿಧಾನದಿಂದ ಮಗುವನ್ನು ಯಥಾರ್ಥವಾಗಿ ಮಾತೃವಾತ್ಸಲ್ಯದ ಬೀಡಾಗಿ ಹೊಸ ಜನ್ಮವನ್ನು ಕೊಡುವ ಅತ್ಯಂತ ಪವಿತ್ರವಾದ ಹೊಣೆ ಗಂಡಸಿಗಿಲ್ಲ. ಯೋಚನೆ ಮಾಡಿ, ಸ್ತನ ಮತ್ತು ಗರ್ಭಾಶಯ ಭಗವಂತ ಮಹಿಳೆಗಾಗಿಯೇ ಬೋನಸ್ ಆಗಿ ಕೊಟ್ಟಿದ್ದಾನೆ. ಯಾಕೆ ಗೊತ್ತಾ? ಒಂದೊಮ್ಮೆ ದೇವರ ಅನುಭೂತಿ ಆಗಲಿದ್ದರೂ ಕೂಡ ಹೆತ್ತ ತಾಯಿಯ ಮೂಲಕ ಜಗನ್ಮಾತೆಯನ್ನು ನೀನು ಅನುಭವಿಸು. ಎಂಥ ಅದ್ಭುತವಾದ ಸತ್ಯ ಹಿಂದೂ ಧರ್ಮ. ಅದಕ್ಕೆ ನೀವು ನಿಜವಾಗಿಯೂ ಜಗದಂಬೆಯ ವಿಶೇಷ ಕೃಪೆ ಬೇಕಂದರೆ ನಿಮ್ಮ ಅಮ್ಮನನ್ನು ನೀವು ಪ್ರೀತಿಸಬೇಕು. ಆಕೆ ಅಡುಗೆ ಮಾಡಿ ಬಳಸುತ್ತಾಳೆ. ಸಾರನ್ನು ಬಡಿಸುವಾಗ ಎಕ್ಸಲೆಂಟ್ ಸಾರು ಅನ್ನಿ, ಎಂಥ ರುಚಿಯಾಗಿದೆ, ಎಂಥ ಪರಿಮಳ, ಅಮ್ಮ ಎಂಥ ರೀತಿಯಲ್ಲಿ ಎಂಥ ಅದ್ಭುತವಾಗಿ ಅಡುಗೆ ಮಾಡಿದ್ದಿ. ಆಕೆಗೆ ಯಾವ ಆಶೆಯೂ ಇಲ್ಲ. ಅದೇ ಆಕೆ ಅಡುಗೆ ಮಾಡುವಾಗ ಈ ಅಡುಗೆ ಭಗವಂತನಿಗೆ ಸಾಕ್ಷಾತ್ತಾಗಿ ನಾನು ನೈವೇದ್ಯ ಮಾಡುವೆ. ಶ್ರೀ ಗುರುಜಿ ಹೇಳುತ್ತಾರೆ, ಅಡುಗೆ ಆದೊಡನೆ ಒಂದು ಕಪ್ ನೀರಿನ ಜೊತೆ ಒಂದು ಬಟ್ಟಲಿನಲ್ಲಿ ಎಲ್ಲ ಪದಾರ್ಥಗಳನ್ನು ಇಟ್ಟು ಒಂದು ಚೂರು ಉಪ್ಪು ಕೂಡ ಹಾಕಿ, ಅಂದರೆ ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಏನೆಲ್ಲ ಸೇವಿಸುತ್ತಾನೋ ಅದನ್ನೆಲ್ಲ ಭಗವಂತನ ಮುಂದೆ ಪೂಜಾಗೃಹದಲ್ಲಿ ದೇವರ ಮುಂದೆ ಇಟ್ಟು, ಈ ದಿನದ ನೈವೇದ್ಯ ನೀನು ಕೊಟ್ಟ ಶಕ್ತಿಯಿಂದ ಮಾಡಿದ್ದೇನೆ, ಈ ಸಾಷ್ಟಾಂಗ ನಮಸ್ಕಾರದೊಂದಿಗೆ ನೀನು ಸ್ವೀಕರಿಸಮ್ಮ, ಸ್ವೀಕರಿಸು ದೇವ, ಸ್ವೀಕರಿಸು ತಂದೆ ಅಂತ ಬೇಡಿ ನೀವು ಬಡಿಸಿದರೆ ಅದು ನಿಜವಾಗಿಯೂ ಅಡುಗೆಯಾಗುವುದಿಲ್ಲ, ಪೂಜೆಯಾಗುತ್ತದೆ. ಅರ್ಚಕ ದೇವರ ಮುಂದೆ ಒದ್ದೆ ಬಟ್ಟೆಯಲ್ಲಿ ಮಂತ್ರೋಚ್ಚಾರದಿಂದ ಏಕನಿಷ್ಠೆಯಿಂದ ಯೋಚನೆ ಮಾಡಿ ಯಾವ ಪೂಜೆ ಮಾಡುತ್ತಾನೋ ಅದರಷ್ಟೇ ಫಲ ನೀವು ಅಡುಗೆ ಮನೆಯಲ್ಲಿ ಏಕಾಗ್ರತೆಯಿಂದ ಅಡುಗೆ ಮಾಡಿದಾಗ ಸಿಗುತ್ತದೆ. ನಿಮ್ಮ ಹೃದಯ ಮತ್ತು ಮನಸ್ಸು ಪರಿಶುದ್ಧತೆಯಿಂದ ಇದ್ದಾಗ, ವಿಶಾಲತೆ ವಿಶುದ್ಧತೆಯಿಂದ ಬೆಳಗುವಾಗ.